ಯಶಸ್ವಿ ಇಪ್ಪತ್ನಾಲ್ಕನೇ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ವಿಕಾಸ್ ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣ ವತಿಯಿಂದ ಒಂದು ದಿನದ ಉದ್ಯೋಗ ಮೇಳ ಧಾರವಾಡದ ಅಂಜುಮನ್ನಲ್ಲಿ ಜನವರಿ ಏಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ನಡೆಯಲಿದೆ. ಐದನೇ ತರಗತಿಯಿಂದ ಎಸ್ಎಸ್ಎಲ್ಸಿ, ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿದೆ. ಈ ಉದ್ಯೋಗ ಮೇಳದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಖಾಸಗಿ ಕಂಪನಿಗಳಿಂದ ಉದ್ಯೋಗಗಳು ನೀಡಲಿದ್ದಾರೆ ಎಂದು ಅಕಾಡೆಮಿ ತಿಳಿಸಿದೆ. ವಿಕಾಸ್ ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣ ಧಾರವಾಡ ನಿರ್ದೇಶಕರಾದ ಅಹಮದ್ ಮುಜಾವರ್ ಅವರು ಮಾತನಾಡಿ, ಸುಮಾರು ಇಪ್ಪತ್ಮೂರು ವರ್ಷಗಳಿಂದ ಈ ಸಂಸ್ಥೆಗೆ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಧಾರವಾಡ ಜಿಲ್ಲೆಯ ಅರ್ಹ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ನಲ್ಲಿ ಬರೆಯುವುದು, ಮಾತನಾಡುವುದು, ಅದೇ ರೀತಿ ಕಂಪ್ಯೂಟರ್ ಶಿಕ್ಷಣ ಎಲ್ಲಾ ಕೋರ್ಸ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಸುತ್ತಾ ಬಂದಿದ್ದಾರೆ. ಅದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್, ಕರ್ನಾಟಕ ಸರ್ಕಾರ ನಡೆಸುವಂತ ನೌಕರಿಗಳಿಗೆ ಇವರು ವಿಕಾಸ್ ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇದೀಗ ಇಪ್ಪತ್ನಾಲ್ಕನೇ ವರ್ಷ ಈ ಸಂಸ್ಥೆ ಪಾದಾರ್ಪಣೆ ಮಾಡುತ್ತಿರುವ ಹಿನ್ನೆಲೆ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದೆ. ಈ ಉದ್ಯೋಗ ಮೇಳ ನಾಳೆ ಏಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಈ ಮೇಳ ಇರುತ್ತದೆ. ಇಪ್ಪತ್ತೈದು ಕಂಪನಿಗಳು ಭಾಗವಹಿಸುತ್ತಿದ್ದು, ಇದರ ಸದುಪಯೋಗ ಇಲ್ಲಿಯ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು.
ಸೊ ಈ ಒಂದು ಆ, ನಮ್ಮ ಸಂಸ್ಥೆ ಇಪ್ಪತ್ತ್ಮೂರು ವರ್ಷ ಮುಗಿದು ಇಪ್ಪತ್ನಾಲ್ಕನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡುವ ಒಂದು ಸುಸಂದರ್ಭದಲ್ಲಿ ನಾವು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ. ಸೊ ಈ ಉದ್ಯೋಗ ಮೇಳ ನಾಳೆ, ಅಂದರೆ ಏಳು ಒಂದು, ರವಿವಾರ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿ ನಾಲ್ಕು ಗಂಟೆವರೆಗೆ ಆ, ಒಂದು ಉದ್ಯೋಗ ಮೇಳ ನಡೀತಾ ಇರ್ತದೆ. ಸೊ ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಒಂದು ಇಪ್ಪತ್ತೈದು ಕಂಪ್ನಿಗಳು, ಬೆಂಗಳೂರಿಂದ ಒಂದು ಹತ್ತು ಕಂಪ್ನಿ ಮತ್ತು ಧಾರವಾಡ, ಹುಬ್ಳಿ ಧಾರವಾಡದಿಂದ ಒಂದು ಹದಿನೈದು ಕಂಪ್ನಿ, ಹೀಗೆ ಒಂದು ಇಪ್ಪತ್ತೈದು ಕಂಪ್ನಿ ಧಾರವಾಡದಲ್ಲಿ ಬರ್ತಾ ಇದ್ದಾವೆ ಅಥವಾ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಇಲ್ಲಿ ಒಂದು ಆ, ವಿದ್ಯಾರ್ಥಿಗಳಿಗೆ ಮತ್ತು ಈ ನೌಕರಿ ಸರ್ಚ್ ಮಾಡ್ತಾ ಇರೋರಿಗೆ ಒಂದು ಆ, ಒಂದು ಅನುಕೂಲ ಏನಪ್ಪ ಅಂದರೆ, ಒಂದೇ ಸೂರಿನಲ್ಲಿ ಇಪ್ಪತ್ತೈದು ಕಂಪ್ನಿಗಳು ಸಿಗ್ತಾ ಇದ್ದಾವೆ. ಸೊ ಇದರಲ್ಲಿ ಯಾವ ಜಾಬ್ ಬೇಕು ಅಥವಾ ಏನು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಇದೆ, ಪ್ರತಿಯೊಂದು ಅವರು ಇದನ್ನು ಇಲ್ಲಿ ಫಿಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಅವರು ಫಿಫ್ತ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು even P G, U G, P G courses ಆದರೂ ಸಹ ಇಲ್ಲಿ ಒಂದು ಬಂದು ಅವರು ಇಂಟರ್ವ್ಯೂ ಅಟೆಂಡ್ ಮಾಡಿ ತಮಗೆ ಯಾವ ಜಾಬ್ ಬೇಕು, ಎಲ್ಲಿ ಎಲ್ಲಿ ಬೇಕು ಅನ್ನೋದನ್ನು ಅವ್ರು ಚೂಸ್ ಮಾಡಿ ಅವರು ನೌಕರಿಯನ್ನು ಪಡಿಬೋದು. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಮಿಡಿಯೇಟಾಗಿ ನಾವು ಆಫರ್ ಲೆಟರನ್ನು ನೀಡ್ತಾ ಇದ್ದೀವಿ ಈ ಒಂದು ಉದ್ಯೋಗ ಮೇಳದಲ್ಲಿ. ಸರ್, ಇದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಇರುತ್ತೆ. ಸೊ ಆದಷ್ಟು ಬೆಳಗ್ಗೆ ಉಚಿತ ಪ್ರವೇಶ ಇರ್ತದೆ.
ಉಚಿತ ಪ್ರವೇಶ, ಉಚಿತ ಉದ್ಯೋಗ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಕಾರ್ಯಕ್ರಮವನ್ನು, ಉದ್ಘಾಟನಾ ಸಮಾರಂಭವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಎಲ್ಲ ಎಚ್ ಆರ್ಗಳು ಕೂಡ್ಕೊಂಡು ಸೊ ತಾವು ದಯವಿಟ್ಟು ಒಂಬತ್ತು ಗಂಟೆಗೆ ದಯವಿಟ್ಟು ಇಲ್ಲಿ ಅಂಜುಮನ್ ಕಾಂಪ್ಲೆಕ್ಸ್ಗೆ ಬರಬೇಕು. ಸೊ ಈ ಉದ್ಯೋಗ ಮೇಳ ಅಂಜುಮನ್ complex near C B T Vijay talkies ಪಕ್ಕದಲ್ಲಿದೆ. ನನ್ನ ಮೊಬೈಲ್ ಸಂಖ್ಯೆ double seven six double zero one zero double nine eight. ಅದೇ ರೀತಿಯಾಗಿ nine seven four one eight seven eight six seven two ಈ ನಂಬರ್ಗೆ ಸಪೋಸ್ ನಿಮಗೇನಾದರೂ ಕನ್ಫ್ಯೂಸ್ ಆದರೆ ದಯವಿಟ್ಟು ನಮಗೆ ಕರೆ ಮಾಡ್ಬೋದು. ಸೊ ಈ ಒಂದು ಉದ್ಯೋಗ ಮೇಳ ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅವಕಾಶ ಇದೆ. ಯಾರು ಬೇಕಾದ್ರೂ, ಪುರುಷ ಅಥವಾ ಮಹಿಳೆಯರು ಅಥವಾ I mean male or female, so ಎಲ್ಲರಿಗೂ ಓಪನಿಂಗ್ಸ್ ಇದೆ. ಸೊ ಎಲ್ಲರೂ ಇದರ ಒಂದು ಸದುಪಯೋಗನ ಪಡ್ಕೋಬೇಕು.
ಇನ್ನು ಇದೇ ವೇಳೆ ಜೀವನ್ ಅವರು ಮಾತನಾಡಿ, ಐದನೇ ತರಗತಿಯಿಂದ ಡಿಗ್ರಿವರೆಗೂ ಓದಿರುವ ವಿದ್ಯಾರ್ಥಿನಿಯರಿಗೆ ಸುವರ್ಣ ಅವಕಾಶವಾಗಿದೆ. ಇಪ್ಪತ್ತೈದು ಕಂಪನಿಗಳು ನೇರವಾಗಿ ಸಂಪರ್ಕಿಸಿ ವಿದ್ಯಾರ್ಥಿಗಳಿಗೆ ನೇರ ಸಂದರ್ಶನ ಮೂಲಕ ಕಂಪನಿಯ ಅಪಾರ್ಟ್ಮೆಂಟ್ ಸಹ ಅಲ್ಲೇ ಕೊಡಲಾಗುವುದೆಂದು ತಿಳಿಸಿದರು.
ಈ ಉದ್ಯೋಗ ಮಾಡ್ತಾ ಇರೋ ಉದ್ದೇಶ, ಇವರು ಒಂದು ಇಪ್ಪತ್ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಒಂದು ಪ್ರಯುಕ್ತದಿಂದ ಇಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಕಂಪ್ನಿಗಳು ಬರೋ ನಿರೀಕ್ಷೆಯಲ್ಲಿದ್ದೀವಿ. ಜೊತೆಗೆ ಮೂರುವರೆ ಸಾವಿರ ಉದ್ಯೋಗ ಕೂಡ ಓಪನಿಂಗ್ ಇದೆ. ಈ ಉದ್ಯೋಗದಲ್ಲಿ ಎಸ್ ಎಲ್ ಸಿಯಿಂದ ಹಿಡಿದು ಸೊ ಇಂಜಿನಿಯರಿಂಗ್ ಆಗ್ಬೋದು, ಎಲ್ಲ ಮೆಡಿಕಲ್ನವ್ರಿಗೂ ಕೂಡ ಇಲ್ಲಿ ಉದ್ಯೋಗ ಅವಕಾಶ ಸಿಗುತ್ತದೆ. ಸೊ ಜೊತೆಗೆ ಇಲ್ಲಿ ಯಾರು ಓದಿಲ್ಲ ಅಂದರೂ ಕೂಡ ಅವರು ಕೂಡ ಅಲ್ಲಿ ಹೆಲ್ತ್ ಕೇರ್ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಜಾಬ್ಸ್ನ ನಾವು ಅವಕಾಶ ಮಾಡಿಕೊಡ್ತೀವಿ. ಸೊ ಧಾರವಾಡ ಸುತ್ತಮುತ್ತಲೆಲ್ಲ ಗ್ರಾಮೀಣ ಭಾಗ ಪ್ರದೇಶದಿಂದ ಬರುವಂಥ ಮಕ್ಕಳಿಗೆ ಅಥವಾ ಇಲ್ಲಿ ಸುತ್ತಮುತ್ತ ಇರೋ ಎಲ್ರಿಗೂ ಅನುಕೂಲ ಆಗೋ ರೀತಿಯೇ ಇಲ್ಲಿ ಉದ್ಯೋಗ ಮೇಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ.
Age limit?
So age limit ಬಂದ್ಬಿಟ್ಟು ಇದಕ್ಕೆ ಆ ಥರ ಏನು ಏಜ್ ಇಲ್ಲ. ಸೊ ಯಾರು ಬೇಕಾದ್ರೂ ಭಾಗವಹಿಸ್ಬೋದು.
ಎಜುಕೇಷನು ಏನು ಲಿಮಿಟ್ ಇಲ್ಲ?
ಎಜುಕೇಷನ್ಸು ಏನಿಲ್ಲ.
ಸರ್, ಸಂಬಳ ಎಷ್ಟು?
ಸಂಬಳ ಬಂದ್ಬಿಟ್ಟು ನಿಮಗೆ ಹದಿನೈದು ಸಾವಿರದಿಂದ ಹಿಡಿದು ಮೂವತ್ತೈದು ಸಾವಿರ ರೂಪಾಯಿ ತನಕ ಇರುತ್ತೆ.
ಕಂಪ್ನಿ ಇಂಥದ್ದೇ ಅಂತಂದೇನು ಪರ್ಟಿಕ್ಯುಲರ್?
ಸೊ ಪರ್ಟಿಕ್ಯುಲರ್ ಇವಾಗ ಸನ್ಬ್ರೈಟ್ ಸೊಲ್ಯೂಷನ್ಸ್ ಇದೆ, ಎಮ್ ಎನ್ ಸಿ ಕಂಪನಿ ಇದೆ, ಜೊತೆಗೆ ಕನೆಕ್ಟ್ ಅಂತ ಇದೆ. ಅದು ಲೋಕಲ್ ಇಲ್ಲಿ ನಿಮ್ಮ ಧಾರವಾಡ ಆಗಿದ್ದರಿಂದ ಅವರು ಟೊಯೋಟಾಗೆಲ್ಲ ಹೈರಿಂಗ್ ಮಾಡ್ತಾ ಇದ್ದಾರೆ. ಸೊ ಮೇಯ್ನ್ ಆಗಿ ಅವರ ಕನೆಕ್ಟ್ ಅಂತಂದರೆ ಇಲ್ಲಿ ಲೋಕಲ್ ನಿಮ್ಮ ಮಕ್ಕಳಿಗೆ, ಇಲ್ಲಿ ಗ್ರಾಮೀಣ ಭಾಗದವರಿಗೆ ತುಂಬ ಅವರು ಜಾಬ್ನ ವ್ಯವಸ್ಥೆ ಮಾಡ್ತಾರೆ. ಸೊ ಹಾಗೆ ವಿಕಾಸ್ ಕರಿಯರ್ ಅಕಾಡೆಮಿ ಜೊತೆ ಅವರು ಮಾತು ಇದು ಮಾಡ್ಕೊಂಡು ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ವಿಕಾಸ್ ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣ ಸಂಸ್ಥೆಯ ಎಲ್ಲರೂ ಉಪಸ್ಥಿತರಿದ್ದರು.